ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತಮಿಳುನಾಡಿನ ತಿರುಪೂರ್ನ ಡಾಕ್ಟರ್ ಮೀನಾ ವೆಂಕಟರಾಮನ್. ನಾವು 1992ರಿಂದ ಈ ಅದ್ಭುತವಾದ ಭಗವದ್ ಧರ್ಮದಲ್ಲಿರಲು ನಮ್ಮ ಕುಟುಂಬವು ಆಶೀರ್ವದಿಸಲ್ಪಟ್ಟದೆ ಮತ್ತು ನಾವು ಅಸಂಖ್ಯಾತ ಪವಾಡಗಳನ್ನು ಅನುಭವಿಸುತ್ತಿದ್ದೇವೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ನಂಬಲು ಅಸಾಧ್ಯವಾದ ಪವಾಡಗಳನ್ನು ಅನುಭವಿಸಿದ್ದೇವೆ ಹಾಗೂ ನಮ್ಮ ಭಗವಂತನ ಅಪಾರ ಆಶೀರ್ವಾದದಿಂದ ಶಾಶ್ವತ ಸದಸ್ಯರಾಗಿ ಕೊಡುಗೆಯನ್ನು ನೀಡಲು ನಮಗೆ ಸಾಧ್ಯವಾಗಿದೆ. ನಾನು ಇಲ್ಲಿ ಇತ್ತೀಚಿನ ನನ್ನ ತಾಯಿಯವರ ಆರೋಗ್ಯದ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ತಾಯಿಯವರಿಗೆ ಇದ್ದಕ್ಕಿದ್ದಂತೆ ಎದೆ ನೋವು ಮತ್ತು ಉಸಿರಾಟದ ತೊಂದರೆ ಕಾಣಿಸಿಕೊಂಡಿತು ಮತ್ತು ನಾವು ಕೂಡಲೇ ಅವರನ್ನು ಚೆನ್ನೈನ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಕರೆದೊಯ್ದೆವು. ಪ್ರಾಥಮಿಕ ಪರೀಕ್ಷೆಗಳು ಆಕೆಯು ಶೀತಜ್ವರದ ನ್ಯೂಮೋನಿಯಾಕ್ಕೆ ತುತ್ತಾಗಿರುವುದನ್ನು ಬಹಿರಂಗಪಡಿಸಿತು ಮತ್ತು ನನ್ನ ತಾಯಿಯವರಿಗೆ ಉಸಿರಾಟದ ವೈಫಲ್ಯ ಉಂಟಾಗಿ ಆಕ್ರಮಣಶೀಲವಲ್ಲದ ವಾತಾಯನ ಬೆಂಬಲದ ಅಗತ್ಯ ಉಂಟಾಯಿತು ಮತ್ತು ಆಮ್ಲಜನಕೀಕರಣವನ್ನು ಕಾಪಾಡಿಕೊಳ್ಳಲು ನಿಮಿಷಕ್ಕೆ ಸುಮಾರು 10 ಲೀಟರ್ ಆಮ್ಲಜನಕದ ಅಗತ್ಯವಿತ್ತು. ನಾವು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಹೃದಯಪೂರ್ವಕ ಪ್ರಾರ್ಥನೆಯನ್ನು ಮಾಡಿದೆವು ಹಾಗೂ ಆಕೆಯ ಗಂಭೀರ ಸ್ಥಿತಿಯನ್ನು ನೋಡಿದಾಗ ಅವರಿಗೆ ಶರಣಾದೆವು. ನಾವು ನನ್ನ ತಾಯಿಯವರಿಗೆ ಸೋಮಜಲವನ್ನು ಕುಡಿಸಿದೆವು, ಜೊತೆಗೆ ಮೂಲಮಂತ್ರವನ್ನು ಜಪಿಸುವುದನ್ನು ಮುಂದುವರಿಸಿದೆವು ಹಾಗೂ ದಾಸಾಜಿಯವರ ಮಾರ್ಗದರ್ಶನದಂತೆ ಸ್ಥಿತಿಯನ್ನು ವರ್ಗಾಯಿಸಿದೆವು. ಆಗ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಶಕ್ತಿಶಾಲಿ ಆಶೀರ್ವಾದವು ದಿಕ್ಕನ್ನು ಬದಲಿಸಿತು ಮತ್ತು ನಂತರ ನಮ್ಮ ಕಣ್ಣಿನ ಮುಂದೆಯೇ ಒಂದು ಜಾದೂ ನಡೆಯಿತು. ಮರುದಿನ ಬೆಳಿಗ್ಗೆಯೇ ನಾವು ಆಕೆಯನ್ನು ತೀವ್ರ ನಿಗಾ ಘಟಕದಲ್ಲಿ ಭೇಟಿಯಾದಾಗ ಮಂಪರು ಹಾಗೂ ಅಸಂಗತ ಸ್ಥಿತಿಯಲ್ಲಿದ್ದವರು ಮೇಲೆದ್ದು ಕುಳಿತಿದ್ದರು ಮತ್ತು ನಮ್ಮನ್ನು ನೋಡಿ ಮುಗುಳ್ನಕ್ಕರು ಹಾಗೂ ಸಣ್ಣ ಸಣ್ಣ ವಿವರಗಳನ್ನೂ ಕೂಡ ನಮ್ಮೊಂದಿಗೆ ಮಾತನಾಡಲು ಪ್ರಾರಂಭಿಸಿದ್ದನ್ನು ನೋಡಿ ನಾವು ಆಶ್ಚರ್ಯಚಕಿತರಾದೆವು. ಅವರು ನಿಧಾನವಾಗಿ ಸುಧಾರಿಸಿಕೊಳ್ಳತೊಡಗಿದರು ಮತ್ತು ಅವರನ್ನು 5 ಲೀಟರ್ ಆಮ್ಲಜನಕ ಮತ್ತು ಬೈಲೆವೆಲ್ ಪಾಸಿಟಿವ್ ಏರ್ವೇ ಪ್ರೆಷರ್ನ ಸಹಾಯದೊಂದಿಗೆ ತೀವ್ರ ನಿಗಾ ಘಟಕದಲ್ಲಿನ 10 ದಿನಗಳ ಇದ್ದ ನಂತರ ಡಿಸ್ಚಾರ್ಜ್ ಮಾಡಲಾಯಿತು.
ವೈದ್ಯರುಗಳು ನಮಗೆ ಆಕೆಗೆ ಬೈಲೆವೆಲ್ ಪಾಸಿಟಿವ್ ಏರ್ವೇ ಪ್ರೆಷರ್ ಹಾಗೂ ಆಮ್ಲಜನಕದ ಸಹಾಯ ಬೇಕು ಮತ್ತು ವಾರಪೂರ್ತಿ 24 ಗಂಟೆಗಳ ಹಲವಾರು ತಿಂಗಳುಗಳು ಹೋಮ್ ಕೇರ್ ನರ್ಸಿಂಗ್ನ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ಇಲ್ಲಿ ಮತ್ತೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಇನ್ನೊಂದು ಅದ್ಭುತವಾದ ಪವಾಡವನ್ನು ಮಾಡಿದರು. ಕೇವಲ 4 ದಿನಗಳಲ್ಲಿ ನನ್ನ ತಾಯಿಯವರು ಪವಾಡ ಸದೃಶವಾಗಿ ಅವರ ಆಮ್ಲಜನಕದ ಸ್ಯಾಚುರೇಷನ್ ಅನ್ನು ಕಾಯ್ದುಕೊಳ್ಳುತ್ತಾ ಯಾವುದೇ ಆಮ್ಲಜನಕ ಮತ್ತು ಬಿಪ್ಯಾಪ್ನ ಸಹಾಯವಿಲ್ಲದೆ ಸುಧಾರಿಸಿಕೊಳ್ಳಲು ಪ್ರಾರಂಭಿಸಿದರು. ಫಾಲೋ ಅಪ್ ಭೇಟಿಯಲ್ಲಿ ಆಕೆಯ ಶೀಘ್ರ ಚೇತರಿಕೆಯನ್ನು ಮತ್ತು ಪುನರಾವರ್ತಿಸಿದ ರಕ್ತ ಪರೀಕ್ಷೆಗಳು ಸಾಮಾನ್ಯ ಸ್ಥಿತಿಗೆ ಬಂದಿರುವುದನ್ನು ನೋಡಿ ವೈದ್ಯರುಗಳು ಕೂಡ ಆಶ್ಚರ್ಯಚಕಿತರಾದರು. ನಮ್ಮ ಹೋಮಗಳು ಎಷ್ಟು ಶಕ್ತಿಶಾಲಿಯಾದುದು ಎಂಬುದನ್ನು ನಾವು ನಿಜವಾಗಿಯೂ ಗ್ರಹಿಸಲು ಸಾಧ್ಯವಾಯಿತು ಮತ್ತು ಸತ್ಯಲೋಕದ ಹೋಮಗಳಲ್ಲಿ ನಾವು ಪಡೆದ ಅದ್ಭುತ ಆಶೀರ್ವಾದಗಳಿಗಾಗಿ ನಾವು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅಪಾರವಾಗಿ ಕೃತಜ್ಞರಾಗಿದ್ದೇವೆ. ಅದ್ಭುತವಾದ ಎಲ್ಲ ಆಶೀರ್ವಾದಗಳಿಗಾಗಿ, ಶಕ್ತಿಶಾಲಿ ರಕ್ಷಾಕವಚಕ್ಕಾಗಿ ಹಾಗೂ ನನ್ನ ತಾಯಿಯವರ ಈ ಅದ್ಭುತ ಆರೋಗ್ಯದ ಪವಾಡಕ್ಕಾಗಿ ನಾವು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಎಂದೆಂದಿಗೂ ಕೃತಜ್ಞರಾಗಿರುತ್ತೇವೆ.